Hi everyone, welcome back to our YouTube channel. So ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸೇಮ್ ಬ್ಯೂಟಿ ಟಿಪ್ಸೊಂದಿಗೆ ಬಂದಿದ್ದೀನಿ. ಏನು ಅಂದರೆ, ನಿಮ್ಮ ಫೇಸಲ್ಲಿರೋ ಟ್ಯಾನ್ ರಿಮೂವ್ ಆಗಬೇಕು ಅಂತ ಅಂದರೆ ಯಾವ ರೀತಿ ಮತ್ತು ಏನು ಮಾಡಬೇಕು ಹೋಮ್ ರೆಮಿಡಿ ಅಂತ ತುಂಬ ಈಸಿ ಆಗಿರುವಂಥ ಸ್ಟೆಪ್ಪಲ್ಲಿ ಹೇಳ್ಕೊಡ್ತೀನಿ. ಅದಾದಮೇಲೆ ಇವಾಗ ನಾನು ಈಗ ತಾನೇ ವರ್ಕ್ ಮುಗಿಸ್ಕೊಂಡು ಬಂದಿದ್ದೀನಿ. ಸೊ ತುಂಬಾ ಟ್ಯಾನ್ ಆಗಿದ್ದೀನಿ. ಜಸ್ಟ್ ಈಗ ತಾನೇ ಫೇಸ್ ವಾಶ್ ಮಾಡ್ಕೊಂಡು ಬಂದಿರೋದು ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಅಪ್ಲೈ ಮಾಡಿಲ್ಲ ನಾನು. ಸೊ ಇವಾಗ ನಾನು ಅದನ್ನು ಯಾವ ರೀತಿ ಪ್ರಿಪೇರ್ ಮಾಡ್ಕೋತೀನಿ ಮತ್ತು ಹೇಗೆ ಮಾಡ್ತೀನಿ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಅದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಯಾವುದೇ ರೀತಿ ನೀವು ಬ್ಯೂಟಿ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡಿಸ್ಕೊಳ್ಳೋದಿರ್ಬೋದು, ಇದೆಲ್ಲ ಏನೂ ಮಾಡೋ ಅವಶ್ಯಕತೆನೇ ಇಲ್ಲ. ಜಸ್ಟ್ ಮನೆಯಲ್ಲೇ ಜಸ್ಟ್ ಒಂದೇ ಒಂದು ಸಾಮಾನಿಂದ ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆ್ಯಂಡ್ ಅದು ಯಾವುದೇ ರೀತಿ ಕೆಮಿಕಲ್ಸ್ ಆಗಿರ್ಬೋದು, ಯಾವುದೇ ಒಂದು ಮೆಡಿಕಲ್ ಪ್ರಾಡಕ್ಟ್ ಆಗಿರ್ಬೋದು, ಯಾವುದೂ ಅಲ್ಲ. ನಿಮ್ಮ ಮನೆಯಲ್ಲಿ ಏನಿರುತ್ತೋ ಆ ಐಟಮಲ್ಲೇ ನಾನಿವತ್ತು ತೋರಿಸ್ತಾ ಇದ್ದೀನಿ. ಸೊ ನ್ಯಾಚುರಲ್ ಆಗೇ ಇದನ್ನು ನೀವು ಮಾಡ್ಕೋಬೋದು, ಯಾವುದೇ ರೀತಿ ಏನು ಕೆಮಿಕಲ್ಸ್ ಇರೋದಿಲ್ಲ. ಆ್ಯಂಡ್ ನೀವು ಇದನ್ನು ಅಪ್ಲೈ ಮಾಡುವಾಗ ಒಂದೇ ದಿನ ಅಪ್ಲೈ ಮಾಡಿ ಬಿಟ್ಬಿಟ್ಟು ಓಕೆ ಹೋಗಿಲ್ಲ ಟ್ಯಾನು, ಸೊ ನನಗಿದೇನು ವರ್ಕ್ ಆಗ್ತಿಲ್ಲ ಆ ಥರ ಏನೂ ಅಂದ್ಕೊಳ್ಳೋಕೆ ಹೋಗಬಾರ್ದು. ಯಾಕೆ ಅಂದರೆ ಇದನ್ನ ಮಿನಿಮಮ್ ನೀವು ಒಂದು ವಾರನಾದರೂ ಮಾಡಬೇಕು, ಇಲ್ಲಾಂದರೆ 1-2 ವೀಕ್ಸ್ ಆದರೂ ಮಾಡಬೇಕು. ಸೊ ನಿಮಗೆ ಗುಡ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಇವಾಗ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಓಕೆ ಗೈಸ್, ಇವಾಗ ನಿಮ್ಮ ಮನೇಲಿ ನಾರ್ಮಲಾಗಿ ಟೊಮೊಟೊ ಇದ್ದೇ ಇರುತ್ತೆ. ಸೊ ಟೊಮೊಟೊ ಹಣ್ಣು ತೊಗೋಬೇಕು. ಸೊ ನಾನು ಆಲ್ರೆಡಿ ಸ್ಲೈಡ್ ಮಾಡಿದ್ದೀನಿ, ಒಂದು 3 ಸ್ಲೈಡ್ ಈ ಥರ ಕಟ್ ಮಾಡ್ಕೊಳ್ಳಿ. ನಾನು ಸ್ಲೈಡ್ ಮಾಡಿ ಆಲ್ರೆಡಿ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಯಾವ್ಯಾವ ಥರ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು, ಓಕೆ, ಈಗ ಫಸ್ಟ್ ನಾನು ಒಂದು ಸ್ಲೈಡ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೋಬೇಕು. ಸೊ ನಾನು ಸಕ್ಕರೆ ಹಾಕೋತಾ ಇದ್ದೀನಿ. ಓಕೆ, ಸೊ ಇದನ್ನು ನಾವು ನೀಟಾಗಿ ಮಸಾಜ್ ಮಾಡ್ಕೋಬೇಕು.
ಸೊ ಟೊಮೊಟೊಯಿಂದ ಏನು ಬೆನಿಫಿಟ್ಸ್ ಇದೆ ಅಂದರೆ, ನಮ್ಮ ಫೇಸಲ್ಲಿರೋ ಜಿಡ್ಡಿನ ಅಂಶನ ಕಡಿಮೆ ಮಾಡುತ್ತೆ ಆ್ಯಂಡ್ ಗ್ಲೋ ಸ್ಕಿನ್ನು ಆ್ಯಂಡ್ ಸಿಗುತ್ತೆ ನಮಗೆ. ಅದಾದಮೇಲೆ ಪಿಂಪಲ್ ರಿಮೂವ್ ಆಗುತ್ತೆ. ಶುಗರಲ್ಲಿ ಗ್ಲೋ ಸ್ಕಿನ್ ನಾರ್ಮಲಾಗಿ ಬರುತ್ತೆ ಮತ್ತು ರಕ್ತದ ಚಲನೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಏನು ಒಣ ಚರ್ಮ ಇರುತ್ತೋ ಅದೆಲ್ಲ ನೀಟಾಗಿ ತೇವಾಂಶದಿಂದ ಕೂಡಿರುತ್ತೆ. ಗೈಸ್, ದಯವಿಟ್ಟು ಯಾರಿಗೆ ಪಿಂಪಲ್ ಇರುತ್ತೋ ಅದನ್ನ ಸಕ್ಕರೆ ಯೂಸ್ ಮಾಡಬೇಡಿ, ಜಸ್ಟ್ ಟೊಮೊಟೊ ಒಂದೇ ಯೂಸ್ ಮಾಡಿ. ನೆಕ್ಸ್ಟು ಬೇಕಾದ್ರೆ ಸ್ಟೆಪ್ ನೀವು ಯೂಸ್ ಮಾಡ್ಬೋದು. ಪಿಂಪಲ್ಗೆ ಇದು ಅವಾಯ್ಡ್ ಮಾಡಲ್ಲ ಸಕ್ಕರೆ, ಅದಕ್ಕೋಸ್ಕರ ಓನ್ಲಿ ಟೊಮೊಟೊ ಮಾತ್ರ.
ಸೊ ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಬಂದಿದ್ದೀನಿ. ಜಸ್ಟ್ 5 ಮಿನಿಟ್ಸ್ ಅದನ್ನು ನಾವು ಮುಖದಲ್ಲಿ ಇಟ್ಕೊಂಡ್ರೆ ಸಾಕು. ಸೊ ಇವಾಗ ಸ್ಮೂತಾಗಿರೋ ಬಟ್ಟೆಯಲ್ಲಿ ನಾನೀಗ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಸೊ ಇವಾಗ ನೆಕ್ಸ್ಟ್ ಸ್ಟೆಪ್ ಏನು ಅಂತ ತೋರಿಸ್ತೀನಿ ಬನ್ನಿ. ಸೊ ನೆಕ್ಸ್ಟು ನಾನಿವಾಗ ಅದೇ ಇನ್ನೊಂದು ಸ್ಲೈಡ್ ತೊಗೊಂಡಿದ್ದೀನಿ. ಅದಕ್ಕೆ ನಾವು 1 ಟೇಬಲ್ ಸ್ಪೂನಷ್ಟು ಹನಿ ಹಾಕ್ಕೋಬೇಕು. ಸೊ ಹನಿ ಹಾಕೋತಾ ಇದ್ದೀನಿ.
ಸೊ ಇದನ್ನು ನೀಟಾಗಿ ಮಸಾಜ್ ಮಾಡ್ಕೋಬೇಕು.
ಟೊಮೊಟೊ ಮತ್ತು ಹನಿಯಿಂದ ಏನು ಬೆನಿಫಿಟ್ಸ್ ಇದೆ ಅಂದರೆ, ಅದರಲ್ಲಿ ಆ್ಯಂಟಿ ಮೈಕ್ರೋಬಿಯಲ್ ಎಂಬ ಗುಣಲಕ್ಷಣ ಇರುತ್ತೆ ಹನಿಯಲ್ಲಿ. ಸೊ ಅದು ಬಂದು ನಿಮಗೆ ಪಿಂಪಲ್ ರಿಮೂವ್ ಮಾಡೋಕ್ಕೆ ತುಂಬಾ ಯೂಸ್ ಆಗುತ್ತೆ. ಮತ್ತು ಯಾವುದೇ ರೀತಿ ಕೊಳೆ ಅಂಶ ಏನೇನಿರುತ್ತೋ ನಮ್ಮ ಸ್ಕಿನ್ನಲ್ಲಿ ಅದನ್ನೆಲ್ಲ ರಿಮೂವ್ ಮಾಡುತ್ತೆ ಆ್ಯಂಡ್ ನೈಸರ್ಗಿಕವಾಗಿ ಇರುತ್ತೆ ಗೈಸ್. ಸೊ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ ಹನಿಯಿಂದ. ಸೊ ಪಿಂಪಲ್ಸ್ ಯಾರ್ಯಾರಿದೆ ಅವರು ಇದನ್ನು ಯೂಸ್ ಮಾಡ್ಬೋದು.
ಸೊ ಇದನ್ನು ನೀವು 5 ಮಿನಿಟ್ಸ್ ಬಿಟ್ಬಿಟ್ಟು ಆಮೇಲೆ ಮುಖ ತೊಳ್ಕೊಬೇಕು. ಓಕೆ, ಇವಾಗ ನಾನು ಅಗೇನ್ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ನೀವು ಫೇಸ್ ವಾಶ್ ಮಾಡುವಾಗ ಜಸ್ಟ್ ಓನ್ಲಿ ನೀರು, ತಣ್ಣೀರಲ್ಲಿ ಮುಖ ತೊಳೀರಿ. ಯಾವುದೇ ರೀತಿ ಸೋಪು ಏನು ಯೂಸ್ ಮಾಡೋಕ್ಕೆ ಹೋಗಬೇಡಿ, ತಣ್ಣೀರಲ್ಲಿ ಮಾತ್ರ ಮುಖ ತೊಳೀರಿ. ಇವಾಗ ನೆಕ್ಸ್ಟ್ ಸ್ಟೆಪ್ ಬಂದು, ಸೊ ಇವಾಗ ಅಗೇನ್ ನಾನು ಮತ್ತೆ ಟೊಮೆಟೊ ಇದನ್ನು ತೊಗೊಂಡಿದ್ದೀನಿ. ಸೊ ಇದಕ್ಕೆ ನಾನು ಕಾಫಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಾ ಅಲ್ವಾ? ಇವಾಗ ಇದನ್ನು ನೀವು ಮಸಾಜ್ ಮಾಡ್ಕೋಬೇಕು.
ಕಾಫಿ ಪೌಡರಿಂದ ನೀವು ಜಸ್ಟ್ 1 ಟೇಬಲ್ ಸ್ಪೂನ್ ಇಲ್ಲಾಂದರೆ ಒಂದು ಅರ್ಧ ಟೇಬಲ್ ಸ್ಪೂನು ಕಾಫಿ ಪೌಡರ್ ಹಾಕ್ಕೊಳ್ಳಿ. ಅದು ನಿಮಗೆ ನಮ್ಮ ಸ್ಕಿನ್ನ ತುಂಬಾ ಗ್ಲೋ ಮಾಡುತ್ತೆ. ಅದು ಇವಾಗ ತುಂಬ ಟ್ರೆಂಡಿಂಗ್ ಆಗಿದೆ. ಸೊ ನಾನು ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಒಳ್ಳೆ ಬೆನಿಫಿಟ್ ಸಿಕ್ಕಿದೆ. ಅಂದರೆ ಕಣ್ಣು ಕೆಳಗಡೆ ಎಲ್ಲ ನಿಮ್ಮ ಏನೇನು ಟ್ಯಾನ್ ಇರುತ್ತೋ ಅದೆಲ್ಲ ಚೆನ್ನಾಗಿ ರಿಮೂವ್ ಆಗುತ್ತೆ. ಆ್ಯಂಡ್ ಕಣ್ಣಿಗೆ ತುಂಬಾ ಒಳ್ಳೆಯದು ನಾವು ಕಾಫಿ ಪೌಡರ್ ಮಸಾಜ್ ಮಾಡ್ಕೊಳ್ಳೋದ್ರಿಂದ. ಆ್ಯಂಡ್ ತುಂಬಾ ಚೆನ್ನಾಗಿ ಕಾಂತಿಯುತವಾಗಿ ನಿಮ್ಮ ಸ್ಕಿನ್ ಕಾಣಿಸುತ್ತೆ ಆ್ಯಂಡ್ ಮುಖ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ.
ಸೊ ಇದನ್ನು ನೀವು 5 ಮಿನಿಟ್ಸ್ ಸೊ ಹಾಗೆ ಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡ್ಕೊಂಡು ಬರಬೇಕು. ಸೊ ಓಕೆ, ನೋಡಿದ್ರಲ್ಲ ಇವಾಗ ಯಾವ ರೀತಿ ನಾನು ಫೇಶಿಯಲ್ ಮಾಡಿಕೊಂಡೆ ಅಂತ. ಆ್ಯಂಡ್ ನೀವು ನನ್ನ ಫೇಸ್ನ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಟ್ಯಾನ್ ರಿಮೂವ್ ಆಗಿದೆ ಅಂತ. ಆ್ಯಂಡ್ ಇದನ್ನು ನೀವು ಎವ್ರಿ ಡೇ ಮಾಡಿ ಟ್ರೈ ಮಾಡಿ. ಸೊ ನಿಮಗೂ ಗುಡ್ ರಿಸಲ್ಟ್ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ನಾನು ಬ್ಯೂಟಿ ಟಿಪ್ಸೊಂದಿಗೆ ಬರ್ತೀನಿ. ಸೊ ಪ್ಲೀಸ್ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಿಮ್ಗೆ ಏನಾದ್ರು ಡೌಟ್ಸ್ ಇದೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದಕ್ಕೆ ಸೊಲ್ಯೂಷನ್ ನಾನು ತೊಗೊಂಡು ಬರ್ತೀನಿ. ಆ್ಯಂಡ್ ಸೊ ಇವಾಗ ನಿಮಗೆ ಬೇರೆ ಏನಾದರೂ ಬ್ಯೂಟಿ ಟಿಪ್ಸ್ ಬೇಕು ಅಂದರೆ ಅದನ್ನು ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ, ನಾನು ತಿಳಿಸ್ಕೊಡ್ತೀನಿ. ಸೊ ಈಗ ನನ್ನ ಚಾನಲ್ನ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊತಾ ಇದ್ದೀನಿ. So thank you so much. Bye bye.